ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯಲ್ಲಿ ಅಮ್ಮನವರ ವಿರಾಟ್ ರೂಪ ದರ್ಶನ ಮಾಡಿಸುವ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ತೊಂಬತ್ತೆರಡರಿಂದ ತೊಂಬತ್ತೊಂಬತ್ತನೆಯ ಶ್ಲೋಕದವರೆಗೂ ಶ್ರೀ ಶಂಕರರು ಎಂಟು ಶ್ಲೋಕಗಳಲ್ಲಿ ತಾಯಿಯ ವಿರಾಟ್ ರೂಪದರ್ಶನ ಮಾಡುತ್ತಿದ್ದಾರೆ, ನಮಗೂ ಮಾಡಿಸುತ್ತಿದ್ದಾರೆ. ಹಿಂದಿನ ಅಧ್ಯಾಯಗಳಲ್ಲಿ ಅಮ್ಮನವರ ಶರೀರ ಸೌಂದರ್ಯ ಎನ್ನುವ ನೆಪದಲ್ಲಿ ಆ ತಾಯಿಯ ಮಂತ್ರರೂಪ ಶರೀರದ ಸಾಕ್ಷಾತ್ಕಾರ ಮಾಡಿಸಿದರು. ಈ ಅಧ್ಯಾಯದಲ್ಲಿ ಆ ಜಗನ್ಮಾತೆ ಕುಳಿತುಕೊಳ್ಳುವ ಮಂಚ ಮೊದಲು ಮಾಡಿ ವಿವಿಧ ರೂಪಗಳಲ್ಲಿ ಆ ತಾಯಿಯ ವಿರಾಟ್ ರೂಪವನ್ನು ಸಾಕ್ಷಾತ್ಕರಿಸಿ ಕೊಡುತ್ತಿದ್ದಾರೆ. ಶ್ಲೋಕ ತೊಂಬತ್ತಾರು, ಜಗನ್ಮಾತೆಯ ಪಾತಿವೃತ್ಯ ಮಹಿಮೆ.
ಕಲತ್ರಂ ವೈಧಾತ್ರಂ ಕತಿ ಕತಿ ಭಜಂತೆ ನ ಕವಯಃ ಶ್ರಿಯೋ ದೇವ್ಯಾ ಕೋ ವಾ ನ ಭವತಿ ಪತಿ ಕೈರಪಿ ಧನೈ ಮಹಾದೇವಂ ಹಿತ್ವಾ ತವ ಸತಿ ಸತೀ ನಾಮ ಚರಮೆ ಕುಚಾಭ್ಯಾಮಾಸಂಗಃ ಕುರವಕತರೋರಪ್ಯಸುಲಭಃ.
ಅರ್ಥ: ಹೇ ಸತೀಮಣಿ, ಭಗವತಿ, ಜಗದಂಬೆ, ಸರಸ್ವತಿ ದೇವಿಯನ್ನು ಎಷ್ಟು ಜನ ಕವಿಗಳು ಭಜಿಸಲಿಲ್ಲ. ಧನದಿಂದ ಕೂಡಿದ ಶ್ರೀಮಂತನು ಯಾವನು ಲಕ್ಷ್ಮೀಪತಿ ಆಗುವುದಿಲ್ಲ. ಆದರೆ ಸಾಧ್ವೀಮಣಿಗಳಲ್ಲಿ ಶಿರೋಮಣಿಯಾದ ಓ ಸತೀಮಣಿ, ಮಹಾದೇವನಾದ ಶಿವನಿಲ್ಲದೆ ನಿನ್ನ ಆಲಿಂಗನ ಗೋರಂಟಿಯ ಗಿಡಕ್ಕೂ ಸಾಧ್ಯವಿಲ್ಲ ಅಲ್ಲವೇ? ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಜಗನ್ಮಾತೆಯ ಪಾತಿವೃತ್ಯ ಮಹಿಮೆಯನ್ನು, ಸತೀತ್ವವನ್ನು ಹೇಳುತ್ತಿದ್ದಾರೆ. ಕಾವ್ಯಗಳನ್ನು ಬರೆದು ಕವಿತ್ವ ಹೇಳಿ ಎಷ್ಟೋ ಕವಿಗಳು ರಾಜರಿಗೆ, ಧನವಂತರಿಗೆ ಅಂಕಿತ ಮಾಡುತ್ತಿರುತ್ತಾರೆ. ಆ ಅಂಕಿತವನ್ನು ಒಪ್ಪಿಸಿಕೊಂಡವರು ಕೃತಿಕರ್ತೃವಿನ ತಂದೆಯಾಗಿ ಕೃತಿಭರ್ತೃ ಅಂಕಿತವನ್ನು ಒಪ್ಪಿಕೊಂಡವನಾಗಿ ಸರಸ್ವತೀಪತಿ ಎಂದು ಹೊಗಳಿಸಿಕೊಳ್ಳುತ್ತಾರೆ. ಕೆಲವರು ಕವಿಗಳು ವಾಣಿ ನನ್ನ ರಾಣಿ ಎಂದು ಗರ್ವದಿಂದ ಹೇಳಿಕೊಂಡಿದ್ದಾರೆ ಕೂಡ. ಇನ್ನು ಧನವಂತರಾದವರೆಲ್ಲ ಲಕ್ಷ್ಮೀಪತಿ ಎಂದು ಹೊಗಳಲ್ಪಡುತ್ತಾರೆ. ಇವರಿಂದ ಹಣ ಹೆಕ್ಕಿಕೊಳ್ಳುವವರೆಲ್ಲರಿಂದಲೂ.
ಆದರೆ ಪಾರ್ವತೀಪತಿ ನಾನು ಎಂದು ಹೇಳಿಕೊಳ್ಳುವ ಸಾಹಸ, ಅಂತಹ ದುಷ್ಟ ಮಾತು ಯಾವ ಯುಗದಲ್ಲಿಯೂ ಯಾರೂ ಮಾಡಲಿಲ್ಲ. ಆ ಮಹಾದೇವನ ಮಡದಿಯಾದ ನಿನ್ನನ್ನು ಹಾಗೆಂದು ಅವಮಾನಪಡಿಸುವ ಸಾಹಸ ಶಕ್ತಿ ಯಾರಿಗೂ ಇಲ್ಲ. ಸರಸ್ವತಿ ಜಡ ಸ್ವರೂಪಳು. ಬಹು ಕಷ್ಟವಾದ ಸಾಧನೆಯಿಂದ ಆಕೆಯನ್ನು ಸ್ವಾಧೀನಪಡಿಸಿಕೊಳ್ಳಬೇಕು. ಅಕ್ಷರಜ್ಞಾನ, ವಿದ್ಯೆ, ಕವಿತ್ವ, ಕಾವ್ಯರಚನೆ ಯಾವುದೇ ಆದರೂ. ಲಕ್ಷ್ಮೀದೇವಿ ಅತಿ ಚಂಚಲೆ. ಆಕೆ ವಿಷ್ಣುವಿನ ಹತ್ತಿರವೇ ನಿರಂತರ ನಿಲ್ಲುವುದಿಲ್ಲ. ಲೋಕದಲ್ಲಿ ಯಾರು ಸ್ವಲ್ಪ ತಪಸ್ಸು ಮಾಡಿದರೆ ಸಾಕು, ಅರ್ಹತೆ ಅನರ್ಹತೆಗಳನ್ನು ನೋಡದೆ ಬರುತ್ತಾಳೆ. ಆದರೆ ಜಗನ್ಮಾತೆ ಆದಿಶಕ್ತಿ ಹಾಗಲ್ಲ. ಮಹಾದೇವನ ಅರ್ಧ ಶರೀರದಲ್ಲಿ ಸ್ಥಾನ ಪಡೆದವಳು. ಆತನ ಶರೀರದಲ್ಲಿನ ಬೂದಿಯನ್ನೇ ತನ್ನ ವಿಭೂತಿ, ತನ್ನ ಐಶ್ವರ್ಯವೆಂದು ಭಾವಿಸಿದವಳು. ಆ ಸ್ವಾಮಿಯ ಸರ್ಪಗಳೇ ತನ್ನ ಆಭರಣಗಳೆಂದು ಭಾವಿಸಿದವಳು. ಪಿಶಾಚ ಗಣಗಳೇ ತನ್ನ ಇಷ್ಟ ಪರಿವಾರವಾಗಿ ಭಾವಿಸಿ ಆದರಿಸಿದವಳು. ಹಿಮಗಿರಿಯ ವಾಸವೇ ತನ್ನ ಮಹಾ ಸೌಭಾಗ್ಯವೆಂದುಕೊಂಡವಳು. ಜಟಾಜೂಟಧಾರಿ, ಕಪಾಲಧಾರಿ, ಸ್ಮಶಾನವಾಸಿಯಾದರೂ ಸರಿಯೇ, ಮಹಾಯೋಗೇಶ್ವರನಾದ ಪರಮಶಿವನೇ ತನ್ನ ಪಂಚ ಪ್ರಾಣಗಳೆಂದುಕೊಂಡವಳು. ಅದರಿಂದಲೇ ಶಿವಶಕ್ತಿಯರಾಗಿ ಒಬ್ಬರಲ್ಲೊಬ್ಬರು ಲೀನವಾಗಿ ಹೋಗಬಲ್ಲವರಾದರು. ಅಂತಹ ಪತಿವ್ರತ ಶಿರೋಮಣಿಯನ್ನು ಯಾರು ತಾನೇ ನಾನು ಪಾರ್ವತೀಪತಿ ಎಂದು ಹೇಳಿಕೊಳ್ಳಬಲ್ಲ? ಅಂತಹವನ ಕಣ್ಣು ಇಂಗಿ ಹೋಗುತ್ತದೆಯಲ್ಲವೇ? ಕುರವಕ ಗಿಡ ಎಂದರೆ ಗೋರಂಟಿ ಗಿಡ. ಗೋರಂಟಿ ಗಿಡವನ್ನು ಆಲಿಂಗನ ಮಾಡಿಕೊಂಡರೆ ಕನ್ಯೆಯರಿಗೆ, ಅಂದರೆ ಮದುವೆ ಆಲಸ್ಯವಾದ ಅಥವಾ ಮದುವೆ ಮದುವೆ ಕುದುರದ, ಮನೆಯ ಪರಿಸ್ಥಿತಿಗಳಿಂದಾಗಿ ಮದುವೆಯಾಗದ ಮುಂತಾದ ಕನ್ಯೆಯರು ಈ ಗೋರಂಟಿ ಗಿಡವನ್ನು ಆಲಿಂಗನ ಮಾಡಿಕೊಂಡರೆ ಬೇಗ ಮದುವೆ ಆಗುತ್ತದೆಂದು, ಒಳ್ಳೆಯ ವರ ಸಿಕ್ಕುತ್ತಾನೆಂದು ಒಂದು ನಂಬಿಕೆ ಇದೆ ಈಗಲೂ ಹಳ್ಳಿಗಾಡಿನ ಜನರಲ್ಲಿ. ಅಂದು ಗೋರಂಟಿ ಸೊಪ್ಪು ಸ್ತ್ರೀಯ ಜೀವಿತದಲ್ಲಿ ಒಂದು ಭಾಗವಾಗಿತ್ತು. ಇಂದೂ ಇದೆ ಹೆನ್ನ ರೂಪದಲ್ಲಿ. ಗೋರಂಟಿ ಸೊಪ್ಪು ಅರೆದು ಹಚ್ಚಿಕೊಂಡು ಉಗುರುಗಳು ಅಂಗೈಗಳು ಕೆಂಪಾದರೆ ಅದನ್ನು ಕಂಡು ಆನಂದಿಸದ ಕನ್ಯೆ ಮುತ್ತೈದೆ ಹೆಂಗಸರು ಇಲ್ಲವೇ ಇಲ್ಲ. ತನ್ನ ಮಾಂಗಲ್ಯ ಭಾಗ್ಯ ಸ್ಥಿರವಾಗಿರಬೇಕೆಂದು ಆಷಾಢ ಮಾಸದಲ್ಲಿ ಗೋರಂಟಿ ಸೊಪ್ಪು ತಪ್ಪದೆ ಇಟ್ಟುಕೊಳ್ಳುತ್ತಾರೆ ಹೆಂಗಸರು. ಕೈಗಳಿಗೆ ಹಚ್ಚಿಕೊಳ್ಳಲು ಸಾಧ್ಯವಾಗದೆ ಹೋದರೆ ಅಂಗಾಲು ಪಾದಗಳ ಕೆಳಗಾದರೂ ಸ್ವಲ್ಪ ಹಚ್ಚಿಕೊಳ್ಳಿ ಎಂದು ಹೇಳುತ್ತಾರೆ ಹಿರಿಯರು. ಆಷಾಢ ಮಾಸದಲ್ಲಿ ಕೈಗಳು ಅಂಗೈಗಳು ಎಷ್ಟು ಕೆಂಪಾದರೆ ಅಷ್ಟು ಒಳ್ಳೆಯ ಗಂಡ ಬರುತ್ತಾನೆಂದು ಕನ್ಯೆಯರಲ್ಲಿ ಒಂದು ದೃಢ ವಿಶ್ವಾಸವಿದೆ. ನಿರಂತರವಾಗಿ ಮನೆ ಕೆಲಸದಲ್ಲೇ ಮುಳುಗಿರುವ ಸ್ತ್ರೀಯರ ಉಗುರುಗಳು ಥಂಡಿಗೆ ತಗುಲಿ ಕೀವು ಕಟ್ಟುವಂತಹ ಹುಣ್ಣು, ಉಗುರು ಸುತ್ತಿನಂತಹ ಬಾಧೆಗಳು ಬರದಿರುವಂತೆ ಗೋರಂಟಿ ಸೊಪ್ಪು ರಕ್ಷಣೆ ಕೊಡುತ್ತದೆ.
ಕೈ ಬೆರಳುಗಳು, ಕಾಲು ಬೆರಳುಗಳು, ಅಂಗಾಲು ಕ್ರಿಮಿಗಳನ್ನು ಎದುರಿಸುವ ಶಕ್ತಿ ಪಡೆಯುತ್ತವೆ. ಕಲಾತ್ಮಕವಾಗಿ ಇಟ್ಟುಕೊಂಡ ಅಂಗೈಗಳಿಂದ ನೃತ್ಯಗಾತಿಯರ ಹಸ್ತ ಮುದ್ರೆಗಳಿಗೆ ಒಂದು ವಿಶೇಷತೆ ಬರುತ್ತದೆ. ನವವಧುವಿಗೆ ಮದುವೆಯ ಸಮಯದಲ್ಲಿ ಗೋರಂಟಿ ಸೊಪ್ಪು ತಪ್ಪದ ಅಲಂಕಾರ. ಅಂಗೈಗೆ ಹಚ್ಚಿದ ದಳಗಳಿಲ್ಲದ ಹೂವು ಈ ಗೋರಂಟಿ ಸೊಪ್ಪು. ಲಕ್ಷ್ಮೀ ನಿಲಯವಾದ ಅಂಗೈಗಳಿಗೆ ದೊಡ್ಡ ಅಲಂಕಾರ. ಇಂದು ಹೆನ್ನ ಆಗಿ ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ದೊರೆಯುತ್ತದೆ. ಪಟ್ಟಣಗಳಲ್ಲಿ ಇದೇ ಉಪಯೋಗಿಸುತ್ತಾರೆ, ಬೇರೆ ದಾರಿಯಿಲ್ಲದೆ. ಗೋರಂಟಿ ಸೊಪ್ಪಿನ ಗಿಡದಲ್ಲಿ ಸ್ವಲ್ಪ ಸಣ್ಣ ಮುಳ್ಳು ಇರುತ್ತದೆ, ಕೆಲವು ಜಾತಿಗಳನ್ನು ಬಿಟ್ಟು. ಗೋರಂಟಿ ಗಿಡವನ್ನು ಆಲಂಗಿಸಿಕೊಂಡರೆ ನಿನಗೆ ಬೇಗ ಮದುವೆಯಾಗುತ್ತದೆ, ಹಾಗೆ ಮಾಡು, ಶಿವ ಇಳಿದು ಬರುತ್ತಾನೇನೋ ಎಂದು ತಂಗಿ ಹೇಳಲು ಪಾರ್ವತಿ ನಕ್ಕು, ಮಹಾದೇವನ ಆಲಿಂಗನವೊಂದಲ್ಲದೆ ಈ ನನ್ನ ಶರೀರ ಇನ್ನಾವ ಜಡ ಚೈತನ್ಯ ಪದಾರ್ಥದ ಆಲಿಂಗನವನ್ನು ಕೇಳುವುದಿಲ್ಲ ಎಂದು ನಿಶ್ಚಿತವಾಗಿ ಹೇಳಿದಳು. ಆ ಪರಮಶಿವನೇ ಆಕೆಯ ತಪಸ್ಸಿಗೆ ಮೆಚ್ಚಿ ಇಳಿದು ಬಂದ. ಆಮೇಲೆ ಅದರಿಂದ ಗೋರಂಟಿ ಗಿಡಕ್ಕೆ ಕೂಡ ಅಲಭ್ಯವಾದ ಆಲಿಂಗನ ಮಹಾದೇವನೊಬ್ಬನಿಗೆ ಮೀಸಲು. ಆ ತಾಯಿ ಮಹಾಸಾಧ್ವಿ. ಅಂತಹ ಸಾಧ್ವೀಮಣಿಗೆ ನಮಸ್ಕರಿಸೋಣ. ತನಗೆ ಮನಸಾರ ನಮಸ್ಕರಿಸಿದವರಿಗೆ ಅಯಾಚಿತವಾಗಿಯೇ ಸರ್ವ ಮಂಗಳಗಳನ್ನು ನೀಡುವಂತಹ ಜಗನ್ಮಾತೆಯಲ್ಲವೇ ಆಕೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.